Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಬುಧವಾರ ಹನ್ನೆರಡನೇ ತಾರೀಕು ಮಾಘ ಮಾಸದ ಪೌರ್ಣಮಿ ಬರ್ತಾ ಇದೆ. ಕುಂಭಮೇಳ ನಡೀತಾ ಇರುವ ಸಂದರ್ಭದಲ್ಲಿ ಪೌರ್ಣಮಿಗೆ ತುಂಬ ಶಕ್ತಿ ಇರುವಂಥದ್ದು. ಆ ದಿನ ನಮ್ಮ ಮನೆಗಳಲ್ಲಿ ಮಾಡಿಕೊಳ್ಳುವ ಪರಿಹಾರ ನಿಮಗೆ ಸಾಕಷ್ಟು ಜನಕ್ಕೆ ಒಂದು ನಮ್ಮ ಸೌಂದರ್ಯಕ್ಕೂ ಹಾಗೂ ಆರೋಗ್ಯಕ್ಕೂ ಆಧ್ಯಾತ್ಮಿಕವಾದಂಥ ವಿಚಾರಗಳಿಗೂ ಕೂಡ ಇದು ಬಹಳ ತುಂಬ ಶಕ್ತಿಯನ್ನು ಕೊಡುವಂಥದ್ದು. ಏಕೆಂದರೆ ನಾವು ಏನೇ ಒಂದು ತಂತ್ರಗಳನ್ನು, ರೆಮಿಡಿಗಳನ್ನು ಮಾಡಿಕೊಳ್ಳುವಾಗ ತುಂಬ ಪ್ರಾಧಾನ್ಯವಾಗಿ ತಗೊಳ್ತೀವಿ. ನಿಮಿಷಗಳಲ್ಲೇ ಇದರಿಂದ ರಿಸಲ್ಟನ್ನು ಕೊಡುವಂಥದ್ದು ಅಷ್ಟು ಶಕ್ತಿದಾಯಕವಾಗಿರುವಂಥ ಒಂದು ನಿಂಬೆಹಣ್ಣು ಸ್ನೇಹಿತರೆ. ನೀವು ಎಷ್ಟೋ ವಿಡಿಯೋಗಳಲ್ಲಿ ನೋಡಿರಬಹುದು. ಅಂದರೆ ನಿಂಬೆಹಣ್ಣು ಈ ಥರ ಪರಿಹಾರಗಳನ್ನು ನಾವು ಸುಮ್ಮನೆ ಸ್ಕ್ರಾಲ್ ಮಾಡಿದಾಗ ಅದು ನಮ್ಮ ಕಣ್ಣು ಕಾಣಿಸ್ತಾ ಇರುತ್ತೆ. ಆಗ ನಾವು ಏನು ಅಂದ್ಕೊಳ್ತೀವಿ ಅಂದರೆ ನಮ್ಗೆ ಅದೊಂದು ಇಂಟ್ರೆಸ್ಟ್ ಹೋಗ್ಬಿಡುತ್ತೆ, ಏನು ಮಾಡಿಕೊಂಡ್ರೆ ಏನು ಪ್ರಯೋಜನ ಇರುತ್ತೆ ಅಂತ. ಆದರೆ ದಯವಿಟ್ಟು ನೀವು ಯಾವುದೇ ನೋಡಿ ಏನೇ ಮಾಡ್ಕೊಳ್ಳಿ, ನಂಬಿಕೆಯಿಂದ ಮಾಡ್ಕೊಂಡು ನೋಡಿ, ಬಹಳ ಒಳ್ಳೆಯದಾಗುತ್ತೆ. ಈ ಪರಿಹಾರ ಮಾತ್ರ ನಮಗೆ ನಮ್ಮ ವ್ಯಾಪಾರದ ಸ್ಥಳದಲ್ಲಿ, ಮನೆಯಲ್ಲೂ ಇರುವ ಕಷ್ಟ ನಷ್ಟಗಳನ್ನು ಅದು ದೂರ ಮಾಡುವಂಥದ್ದು. ಮನುಷ್ಯನಿಗೆ ಸದಾ ಕಾಲ ಕಷ್ಟಗಳು ಅನ್ನೋದು ಬರ್ತಾನೇ ಇರುತ್ತೆ ಸ್ನೇಹಿತರೆ. ಅದು ಒಂಥರ ರೊಟೀನ್ ಥರ ಆಗಿಬಿಟ್ಟಿರುತ್ತೆ, ರಿಪೀಟ್ ಬರ್ತಾನೆ ಇರುತ್ತೆ. ಆದರೆ ತುಂಬ ಜನ ಚೆನ್ನಾಗಿರ್ತಾರೆ, ಅವ್ರಿಗೇನು ಸಮಸ್ಯೆಗಳು ಅನ್ನೋದು ಬರೋದಿಲ್ಲಪ್ಪ, ನಾವು ನಮಗೆ ಯಾಕೆ ಈ ಥರ ಸಮಸ್ಯೆಗಳು ಅಂತ ಡೌಟ್ ಬರಬಹುದು. ಆದರೆ ಕೆಲವೊಂದು ಸಮಯಗಳಲ್ಲಿ ನಮಗೆ ಯಾವುದೋ ಒಂದು ಗ್ರಹ ದೋಷ ಇರ್ಬೋದು ಅಥವಾ ಪಿತೃಗಳ ದೋಷ ಇರಬಹುದು, ನಮ್ಮ ಕರ್ಮಫಲ ಅನ್ನೋದು ಕೂಡ ಒಂದು ಕೂಡಿರುತ್ತೆ. ನಾವು ಎಷ್ಟೇ ಒಳ್ಳೆಯದನ್ನು ಬಯಸ್ತಾ ಇದ್ದರೂ ಕೂಡ ಮನಸ್ಸಲ್ಲಿ ಒಂದೊಂದು ಸಾರಿ ನಾವು ಮಾಡುವ ಆಲೋಚನೆಗಳು ಹಾಗೆ ಮಾಡುವ ಕೆಲಸ ತದ್ವಿರುದ್ಧವಾಗಿ ಇದ್ದಾಗ ತಪ್ಪದೇ ಈ ಸಮಸ್ಯೆಗಳು ಅನ್ನೋದು ನಮ್ಮನ್ನು ಒಂಥರ ಕಾಡ್ತಾನೇ ಇರುತ್ತೆ. ಅದಕ್ಕೋಸ್ಕರ ಏನೇ ಒಂದು ಹಣಕಾಸಿನ ಸಮಸ್ಯೆಗಳು ನಿಮಗೆ ಕಾಡ್ತಾ ಇದ್ದರೂ ಕೂಡ ಅಥವಾ ಪರ್ಸ್ನಲ್ಲಾಗಿ ಒಂದು ತೊಂದರೆಗಳನ್ನ ಪಡ್ತಾ ಇದ್ದೀವಿ, ಎಲ್ಲನೂ ಒಂದು ಮನೆಯಲ್ಲೇ ಕೂಡಿರುವಂಥದ್ದು ಸ್ನೇಹಿತರೆ. ನಮ್ಮ ಮನೆಯಲ್ಲೇ ಬರುವಂಥ ಎಲ್ಲ ಸಮಸ್ಯೆಗಳನ್ನು ಕೂಡ ಬಗೆಹರಿಸ್ಕೊಳ್ಳೋದಕ್ಕೆ ಈ ಪರಿಹಾರ ತುಂಬಾ ಚೆನ್ನಾಗಿ ರಿಸಲ್ಟನ್ನು ಕೊಡುವಂಥದ್ದು. ಸುಮಾರು ಜನ ಅಕ್ಕ ನಮಗೆ ವ್ಯಾಪಾರ ಮಾಡ್ಕೊಳ್ತಾ ಇದ್ದೀವಿ ಅಂದರೆ ವ್ಯಾಪಾರ ಸರಿಯಾಗಿ ಆಗ್ತಾಯಿಲ್ಲ, ಅದು ಸ್ಥಳ ಚೆನ್ನಾಗಿಲ್ವೋ ಅಥವಾ ಒಂದು ಅಂಗಡಿಗಳು ಜಾಸ್ತಿ ಆಗಿರೋದ್ರಿಂದನೋ ಈ ಥರ ಗೊತ್ತಾಗ್ತಾ ಇಲ್ಲ, ವ್ಯಾಪಾರ ಸರಿಯಾಗಿ ಆಗ್ತಾಯಿಲ್ಲ, ಮೊದಲೆಲ್ಲ ತುಂಬ ಚೆನ್ನಾಗಿ ಆಗ್ತಾಯಿತ್ತು ಅಂತ ಹೇಳ್ತಾ ಇರುವಂಥವರು. ಹಾಗೆ ನಮ್ಮ ಮನೆಯಲ್ಲಿ ನಾವು ಗಂಡ ಹೆಂಡತಿ ತುಂಬ ಚೆನ್ನಾಗಿದ್ವಿ, ಅನ್ಯೋನ್ಯವಾಗಿದ್ವಿ, ಈಗ ಅವರು ನಮ್ಮ ಕಡೆಯಿಂದ ದೂರ ಆಗಿದ್ದಾರೆ, ಫೋನ್ಗೆ ಸಿಗ್ತಾ ಇಲ್ಲ ಅಥವಾ ಬೇರೆ ದೂರ ಇದ್ದಾರೆ, ಏನು ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ, ಈ ಥರ.
ಇದನ್ನೆಲ್ಲ ನಾವು ಮಾತುಗಳಲ್ಲಿ ಹೇಳ್ಬಹುದು, ಆದರೆ ಅವರ ಜೀವನ ತುಂಬ ಕಠಿಣವಾಗಿರುತ್ತೆ ಸ್ನೇಹಿತರೆ. ಸಾಲಗಳು ಮಾಡ್ಕೊಂಡು ಬಿಟ್ಟಿರ್ತಾರೆ, ಅಂದರೆ ಅವರ ಕೈ ಮೀರಿ ಸಮಸ್ಯೆಗಳು ಅನ್ನೋದು ಜಾಸ್ತಿ ಮಾಡ್ಕೊಂಡು ಬಿಟ್ಟಾಗ ಮಾಡಿಕೊಳ್ಳುವ ಪರಿಹಾರಗಳು. ಅಂದರೆ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಅದು ಆ ಸಮಸ್ಯೆ ಕೈ ಮೀರಿ ಇನ್ನಷ್ಟು ಜಾಸ್ತಿ ಆಗ್ತಾಯಿದೆ ಅಂತ ನಮ್ಗನ್ಸುತ್ತಲ್ವ? ಆಗ ಇದನ್ನು ಹುಣ್ಣಿಮೆ ದಿನಗಳಲ್ಲಿ ಮಾಡ್ಕೊಳ್ಳಿ, ಸಂಧ್ಯಾಕಾಲದಲ್ಲಿ ಮಾಡಿ, ಬೆಸ್ಟು ರಿಸಲ್ಟ್ ಕೊಡುತ್ತೆ. ಯಾವಾಗಲೂ ಗೋಧೂಳಿ ಸಮಯ ಆದಮೇಲೆ ನೀವು ದೀಪಾರಾಧನೆ ಮಾಡ್ತೀರಲ್ವ, ಇಂಥ ಸಂದರ್ಭಗಳಲ್ಲಿ ದಿನಕ್ಕೆ ಎರಡು ಬಾರಿ ದೀಪಾರಾಧನೆ ಮಾಡುವುದು ಬಹಳ ಮುಖ್ಯವಾಗಿರುತ್ತೆ. ಬೆಳಗ್ಗೆ ಮಾಡಿಕೊಂಡು ಹಾಗೆ ಸಂಜೆ ಮಾಡಿಕೊಂಡಾಗ ಬೇಗನೆ ನಮಗೆ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ನಮ್ಮ ಮನೆಯಲ್ಲಿ ಇರುತ್ತೆ. ಒಂದು ಪ್ಲೇಟನ್ನು ತಗೊಳ್ಳಿ, ಸ್ವಲ್ಪ ಕಲ್ಲುಪ್ಪನ್ನು ತಗೊಳ್ಳಿ, ಅದ್ರ ಮೇಲೆ ಒಂದಷ್ಟಷ್ಟು ಅರಿಶಿಣ ಕುಂಕುಮ ಹಾಕಬೇಕು. ನೀವು ಹಾಕ್ಬಿಟ್ಟಿದ್ದೆ ಚೆನ್ನಾಗಿರಬೇಕು. ಒಂದು ನಿಂಬೆಹಣ್ಣು ಹಳದಿ ಕಲ್ಲರಲ್ಲಿ ಇರಬೇಕು. ಆ ಥರ ಇರುವಂಥ ಅದು ಮುಟ್ಟಿದ್ರೆ ನಮಗೆ ಗೊತ್ತಾಗುತ್ತೆ, ಫೀಲ್ ಆಗುತ್ತೆ ಜ್ಯೂಸ್ ಎಲ್ಲ ಚೆನ್ನಾಗಿದೆ ಅಂತಂದ್ಬಿಟ್ಟು. ಆ ಥರ ಇರುವಂಥದ್ದನ್ನು ತಗೊಳ್ಳಿ. ಕರೆಕ್ಟಾಗಿ ಎರಡು ಭಾಗ ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟಿದ್ದೆ ಅದಕ್ಕೆ ಕುಂಕುಮವನ್ನು ಲೇಪನ ಮಾಡ್ಕೊಳ್ಳಿ ಸ್ನೇಹಿತರೆ. ಆ ಕುಂಕುಮ ಲೇಪನ ಮಾಡ್ಕೊಂಡಾದಮೇಲೆ ಒಂದೊಂದು ಕರ್ಪೂರ ಬಿಲ್ಲೆಯನ್ನು ಇದ್ರ ಮೇಲೆ ಇಡಿ, ಒಂದೊಂದ್ರ ಮೇಲೆ ಕೂಡ. ಅಂದರೆ ಒಂದು ನಿಂಬೆಹಣ್ಣಿನ ಹೋಳ್ ಮೇಲೆ ಒಂದು ಬಿಲ್ಲೆಯನ್ನು ಇಟ್ಟು ನಿಮ್ಮ ಇಷ್ಟ ದೇವರಾಗಿರಬಹುದು, ನಿಮ್ಮ ಮನೆ ದೇವರಾಗಿರಬಹುದು, ಯಾರೇ ಆಗಿರಬಹುದು, ಅವರ ಮುಂದೆ ಫೋಟೋ ಮುಂದೆ ಇಟ್ಟಾದರೂ ನೀವು ಕೇಳ್ಕೊಳ್ಬಹುದು, ಅಥವಾ ನೀವು ದೇವ್ ದೇವರ ಮನೆಯಲ್ಲೇ ಇಟ್ಟು ಇದನ್ನು ಕೇಳ್ಕೊಳ್ಳಿ. ಕೇಳ್ಕೊಂಡ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡಿಕೊಂಡು ಎಲ್ಲ ರೀತಿಯ ಸಮಸ್ಯೆಗಳು ಬಗೆಹರಿಬೇಕು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ನಮಗೆ ಬರಬೇಕು, ನಾವು ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಬೇಕು. ಈ ಥರ ಕೇಳ್ಕೊಳ್ತಾ ನೀವು ಆಮೇಲೆ ಇದನ್ನು ಹಚ್ಚಿ ಸ್ನೇಹಿತರೆ. ಬಿಲ್ಲೆ ಇಟ್ಟಿರ್ತೀರಲ್ವ, ಕರ್ಪೂರದ ಬಿಲ್ಲೆ ಹಚ್ಚಿಬಿಡಿ. ಹಚ್ಚಿಬಿಟ್ಟು ಏನು ಮಾಡಬೇಕು ಅಂದರೆ ತೀರಾ ಸೀದಾ ಎತ್ಕೊಂಡು ಬನ್ನಿ. ಎತ್ಕೊಂಡು ಬಂದುಬಿಟ್ಟು ನಿಮ್ಮ ಮನೆಯೆಲ್ಲ ಒಂದು ರೌಂಡ್ ಹಾಕಿ ಹಾಕ್ಬಿಟ್ಟಿದ್ದೆ. ಮತ್ತು ನಿಮ್ಮ ಮನೆಯ ಹೊರಗೆ ಬಂದು ಅಂದರೆ ಎಂಟ್ರೆನ್ಸಲ್ಲಿ ನೀವು ಕ್ಲಾಕ್ ವೈಸ್ ಮೂರು ಸಾರಿ ಈ ಥರ ಸುತ್ತಿ ಅದನ್ನು ಸುತ್ತಿಬಿಟ್ಟಿದೆ. ಆ ಹೊಸ್ತಿಲ ಹತ್ರನೇ ಹಾಗೇ ಸ್ವಲ್ಪ ಹೊತ್ತು ಬಿಡಿ ಇದನ್ನು. ಅದು ಕ್ಲೀನಾಗಿ ಅಂದರೆ ಕರ್ಪೂರ ಆರಿದ ಮೇಲೆ ಅದನ್ನು ನೀವೇನು ಮಾಡಬೇಕು ಅಂದರೆ ತಗೊಂಡೋಗಿ ಒಂದು ಸ್ವಲ್ಪ ಸಮಯದವರೆಗೂ ಇದ್ದರೂ ಪರವಾಗಿಲ್ಲ, ಆಮೇಲೆ ಅದನ್ನು ನೀವು ನಿಮ್ಮ ಮನೆಗಳ ಹತ್ತಿರ ಚರಂಡಿಗಳಿದ್ದರೂ ಪರವಾಗಿಲ್ಲ, ಅಥವಾ ಎಲ್ಲಾದರೂ ಒಂದು ಕವರಲ್ಲಿ ತೆಗೆದು ಹಾಕ್ಬಿಟ್ಟು ಇದನ್ನು ನೀವು ಸೀದಾ ವಾಪಸ್ಸು ಬನ್ನಿ. ಹಾಕ್ಬಿಟ್ಟು ಬಂದುಬಿಟ್ಟು ಏನು ಮಾಡಬೇಕು ಅಂದರೆ ನೀವೇನಾದರೂ ಆ ದಿನ ಸಾಂಬ್ರಾಣಿ ಹಾಕುವ ರೀತಿ ಇದ್ದರೆ ಸ್ನೇಹಿತರೆ, ಸಾಂಬ್ರಾಣಿ ಯಾಕಂದರೆ ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ, ಮಂಗಳವಾರ ದಿನಗಳೆಲ್ಲ ಹಾಕ್ತೀವಿ. ಮರೆಯದೆ ಈ ಪರಿಹಾರ ಮಾಡ್ಕೊಂಡ ಮೇಲೆ ನೀವು ಆ ಒಂದು ಸಾಂಬ್ರಾಣಿ ಹಾಕುವಾಗ ಏನು ಮಾಡಬೇಕು ಅಂದರೆ, ಅದರಲ್ಲಿ ಏಳು ಕಪ್ಪು ಮೆಣಸನ್ನು ಹಾಕಿ, ಏಳು ಕೌಂಟ್ ಮಾಡ್ಕೊಂಡಿದ್ದೆ. ಆ ಕಪ್ಪು ಮೆಣಸನ್ನು ಹಾಕಿದಾಗ ಆ ಒಂದು ಘಾಟಿ ಇರುತ್ತಲ್ವ, ಅದೆಲ್ಲ ಮನೆಯೆಲ್ಲ ಸ್ಪ್ರೆಡ್ ಆಗುತ್ತೆ. ಆ ಸ್ಪ್ರೆಡ್ ಆದಾಗ ನೀವು ಮಾಡಿರುವ ಪರಿಹಾರಕ್ಕೂ ಹಾಗೂ ಇದಕ್ಕೂ ನಿಜವಾಗ್ಲೂ ಎಷ್ಟು ಪಾಸಿಟಿವ್ ಇರುತ್ತೆ ಅಂದರೆ ಒಂಥರ ಸಮಾಧಾನವಾಗಿರುತ್ತೆ ಮನಸ್ಸೆಲ್ಲ ಕೂಡ. ನಮಗೆ ನಾವು ಕೇಳ್ಕೊಂಡಿದ್ದೆಲ್ಲ ನಡೆದೇ ಬಿಡ್ತು ಅನ್ನುವ ರೀತಿ ಒಂದು ಪಾಸಿಟಿವ್ ಆಗಿ ನಾವು ಅಂದುಕೊಂಡಿರುವ ಕಾರ್ಯಗಳು ನಡೆಯುವ ಎಲ್ಲ ಸೂಚನೆಗಳು ಕೂಡ ಆ ತಾಯಿ ನಿಮಗೆ ಕೊಡ್ತಾಳೆ ಸ್ನೇಹಿತರೆ. ಯಾಕಂದರೆ ಈ ಪರಿಹಾರ ನೀವು ಹುಣ್ಣಿಮೆಯ ದಿನ ಮಾಡ್ಕೊಳ್ತಾ ಇರ್ತೀರಾ, ತಪ್ಪದೆ ಮರೆತು ಕೂಡ ಆ ದಿನ ಈ ಪರಿಹಾರಗಳನ್ನು ಮಾಡ್ಕೊಳ್ಳುವಾಗ ನಾನ್ ವೆಜ್ ತಿನ್ನಬಾರ್ದು. ಹೆಣ್ಮಕ್ಳಾಗಿದ್ದರೆ, ಪೀರಿಯಡ್ಸ್ ಆಗಿದ್ದರೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನು ಬಿಟ್ಟು ನೀವು ಕ್ಲೀನಾಗಿ ಮಾಡ್ಕೊಳ್ಳಿ. ಮನೆಯನ್ನು ಎಲ್ಲ ಶುದ್ಧಿ ಮಾಡಿ ಆ ನಂಬಿಕೆಯಿಂದ ಮಾಡಿಕೊಂಡಾಗ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.